ಅತ್ತೆ, ಆ ಶ್ರೀದೇವಿದನು ಇದೇ ತವ್ರ ಮನೆ ಅಂದೆ ಅಲ್ವಾ ನೀನು? ಅವ್ರ ಮನೆ ಎಲ್ಲಿರೋದು? ಈಗ ಅವ್ರ ಮಂತಕ್ಕೆ ಹೋಗ್ತಾ ಇದೀವಲ್ಲ, ತೋರಿಸ್ತೀನಿ ನಡಿ. ಅವ್ರ ಮನೆನೂ ನೀನ್ ನೋಡಿದ್ರೆ ನಿನಗೂ ಉಪಯೋಗಕ್ಕೆ ಬರುತ್ತೆ ಮುಂದೆ. ಹಾ, ಉಪಯೋಗಕ್ಕೆ ಬರುತ್ತೆ? ಅವ್ರ ಮನೆ ನೋಡೋದ್ರಿಂದ ಇನ್ನೇನು ಉಪಯೋಗ ಇದೆಯತ್ತೆ? <laughs> ಅಯ್ಯೋ ಅಲ್ಲ, ಆ ಮನೆ ನೋಡೋದ್ರಿಂದ ನನಗೇನು ಉಪಯೋಗ? ಏನೋ <laughs> ನಾನು ವಾರಗಿತ್ತಿ ಅಂತನ ನೋಡ್ಕೊಂಡ್ ಬರ್ಬೋದು ಅಷ್ಟೇ. ಅದರಿಂದ ಉಪಯೋಗ ಅಂತ ಆಗುವಂಥದ್ದು ಏನಿದೆ ಅತ್ತೆ? ಅದು ನಿನ್ಗೆ ಇವಾಗ ಗೊತ್ತಾಗಲ್ಲ, ಮುಂದೆ <laughs> ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಮುಂದೆ ಯಾವ್ದಾದ್ರು ಸಂದರ್ಭ ಬಂದೇ ಬರುತ್ತೆ. ಸಂದರ್ಭ ಬರುತ್ತೆ? ಏನ್ ಸಂದರ್ಭ ಬರುತ್ತತ್ತೆ? ಆಗ ಈಗ ನೀನು ಹೆಂಗೂನು ಬೇರೆ ಹೋಗ್ಬೇಕು ಅಂತಿದ್ದೀಯಾ? ಹಾ, ಏನಾದ್ರೂ ಜಗಳ ಮನಸ್ತಾಪ ಅದು ಇದು ಬರುತ್ತೆ. ಅವಾಗ ಅವಳು ತವ್ರ ಮನೆ ನೋಡಿದ್ರೆ ನಿನಗೂನು ಉಪಯೋಗ ಆಗುತ್ತೆ ಅವಾಗ. ಜಗಳ ಆಡ್ಬೇಕಾದ್ರೆ ನಾನು ಇವ್ರ ತವ್ರ ಮನೆ ನೋಡಿದ್ರೆ ಉಪಯೋಗ ಆಗುತ್ತಾ? ಏನತ್ತೆ ಅದು? ಏನು ಇಲ್ಲ, ಸುಮ್ಮನೆ ತಮಾಷೆಗೆ ಹೇಳ್ದೆ. ನಡಿ, ನಿನಗೆ ಅರ್ಥ ಆಗಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ನಡಿ, ಹೋಗಿ ಮಾತಾಡ್ಸ್ಕೊ ಬರೋಣ. ತಿರ್ಗಾ ಶ್ರೀದೇವಿ ನೋಡು ತವ್ರ ಮನೆಗೆ ಹೋಗವಳೆ ಮಂಜಿ, ನಮ್ಮ ಮನೆಗೆ ಹೋಗೇ ಇಲ್ಲ, ನಮ್ಮ ಅತ್ತೆನಂದ್ರೂ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂತನ ಬೈಕಂತಾಳೆ. ಹೋಗಿ ಮಾತಾಡ್ಸ್ಕೊ ಬರೋಣ, ಅವ್ರಮ್ಮ ಇನ್ನು ಅಪ್ಪ ಇನ್ನು ಇದ್ರೆ. ನಡಿ, ಅವ್ರ ಮನೇನು ನೋಡ್ದಂಗ ಆಗುತ್ತೆ. ನೀನು ಉಳ್ಳ ಬಂದಿದ್ಯಾ, ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರೋಣ. ಹೋಗೋಣ ಆಮೇಲಿಂದ ಊರಿಗೆ. ನಮ್ಮ ಸುಂದ್ರ ಎಲ್ಲ ಹೋಗೋನೆ, ಪದ್ದು ಜೊತೆಗೆ ಬರ್ತಾನೆ. ಸರಿ ಆಯ್ತತ್ತೆ, ಬರೀ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ. ಅವ್ರದ್ದು ಹೊಸ ಮನೆ ಏನತ್ತೆ? ಯಾರ್ಯಾರು ಇದ್ದಾರೆ ಅವ್ರ ಮನೆಯಾಗೆ? ಹೊಸ ಮನೇನೋ ಹಳೆ ಮನೇನೋ ನೋಡಿದ್ಮೇಲೆ ನಿನ್ಗೆ ಅರ್ಥ ಆಗುತ್ತೆ, ನಡಿ. ಈಗ ಹೋಗ್ತಾ ಇದೀವಲ್ಲ. <laughs> ಸರಿ ಆಯ್ತು, ಬನ್ನಿ ಅತ್ತೆ. ಇದೇ ನೋಡಮ್ಮ ಆ ಶ್ರೀದೇವಿ ಅವ್ರ ಮನೆ. ಇದಾ? ನಾನೆಲ್ಲ ಹೊಸ ಮನೆ ಅನ್ಕೊಂಡಿದ್ದೆ ಅತ್ತೆ. ಏನ್ ಇಷ್ಟೊಂದು ಹಳೆ ಮನೆ ಆಗ್ಬಿಟ್ಟೈತೆ ಮನೆ. ಅವರಪ್ಪ ಅಮ್ಮ ಏನ್ ಕೆಲಸ ಮಾಡ್ತಾರೆ? ಅವ್ರ ಅಪ್ಪ ಅಮ್ಮ ಯಾರು ಏನ್ ಕೆಲಸ ಮಾಡ್ತಾರಂದ್ರೆ, ಅವ್ರ ಅಮ್ಮನೇ ಕೇಳುವಂತೆ ಇರು. ನಾನು ಹೇಳಿದ್ರೆ ಸುಮ್ಮನೆ ನಾನೇನು ಇಲ್ಲದೆಲ್ಲ ಹೇಳ್ಕೊಟ್ಟಿದ್ದೀನಿ ಅಂತ ಅನ್ನಂಗಾಗುತ್ತೆ. ಅವ್ರ ಅಮ್ಮನೇ ಕೇಳು, ಅವ್ರಪ್ಪ ಇನ್ನು ಅಮ್ಮ ಇನ್ನನು. ರಂಗಮ್ಮ, ರಂಗಮ್ಮ. ಓ ಜಯಮ್ಮ, ಯಾವಾಗ ಬಂದೆ? ಚೆನ್ನಾಗಿದ್ದೀರಾ? ನಮ್ಮ ಶ್ರೀದೇವಿ ಮತ್ತೆ ಅಳಿಯಂದ್ರು ಎಲ್ಲ ಚೆನ್ನಾಗಿದ್ರಾ? ಓ, ಎಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ನೀವೆಲ್ಲ ಚೆನ್ನಾಗಿದ್ದೀರಾ? ನೋಡಕ್ ಬರ್ಲೇ ಇಲ್ಲ ಮಗಳನ್ನ. ಇನ್ನೇನ್ ಬಂದಿದ್ವಲ್ಲ, ಏನೋ ಪೂಜೆ ಮಾಡ್ಸಿದ್ದಲ್ಲ, ಅವಾಗೆಲ್ಲ ಬಂದಿದ್ವಲ್ಲ. ಆಗ್ಲಾಗ್ಲ ಬರಕ್ಕಾಗಲ್ಲ ಕಣೆ. ಹಾ, ನಾವು ಕೂಲಿ ಪಲಿ ಹೋಗ್ಬೇಕಲ್ಲ, ಅಯ್ಯಪ್ಪನ ಕೂಲಿ ಹೋಗುತ್ತೆ. ತಿರ್ಗಾ ನಾನು ಅಲ್ಲಿಗೆ ಬಂದ್ರೆ ಇಲ್ಲಿ ಅಡ್ಗೆ ಮಾಡೋರಿಲ್ದಂಗ ಆಗ್ತೈತಿ. ಹಾ, ಅದಕ್ಕೇನೆ ಜಾಸ್ತಿ ಬರಕ್ಕಾಗಲ್ಲ. ಹಾ, ನಾವು 2 ದಿವಸ ಕೂಲಿ ಹೋಗ್ದಿದ್ರೆ ತಿರ್ಗಾ ತೊಂದ್ರೆ ಆಗ್ಬಿಡುತ್ತೆ. ಅದಕ್ಕೇನೆ ಬರಕ್ಕಾಗಲ್ಲ. ಯಾವಾಗನ ಕೂಲಿ ಪಾಲಿ ಇಲ್ದೇ ಇದ್ದಾಗ ಬರ್ತೀನಿ. ಹೌದಾ? ನೋಡ್ದೇನೆ ಮಂಜಿ, ಅವರಪ್ಪ ಅಮ್ಮಯ್ಯ ಏನ್ ಮಾಡ್ತಾರೆ, ಏನ್ ಕೆಲ್ಸ ಅಂತ ಕೇಳ್ತಿದ್ದಲ್ಲ, ಈಗ ಗೊತ್ತಾಯ್ತಾ ಏನ್ ಕೆಲಸ ಮಾಡ್ತಾರೆ ಅಂತನ? ಹ್ಞೂ, ಗೊತ್ತಾಯ್ತತ್ತೆ. ಹಾ, ಚೆನ್ನಾಗಿದ್ದೀರಾ ದೊಡ್ಡಮ್ಮ? ಓ ಮಂಜಿ, ನೀನು ಬಂದ್ಬಿಟ್ಟಿದ್ಯಾ, ಚೆನ್ನಾಗಿದ್ಯಾ? ಸುಂದರ ಬರ್ಲಿಲ್ವಾ? ಇಲ್ಲ, ಅವರು ಅಲ್ಲೇ ಹೊಲ್ದ ಹತ್ರ ಹೋದ್ರು, ಬಂದಿದ್ದಾರೆ ಅವರು ಊರಿಗೆ, ಆದ್ರೆ ಇಲ್ಲಿ ಬರ್ಲಿಲ್ಲ ಅಷ್ಟೇನೆ. ನಾನ್ ನಿಮ್ಮ ಮನೆ ನೋಡ್ಬೇಕು ಅಂತಂದೆ, ಅದಕ್ಕೆ ಬಾ ಹೋಗ್ ಬರೋಣ, ಮಾತಾಡ್ಸ್ಕೊ ಬರೋಣ, ಅವ್ರ ಅಮ್ಮ ಮನೆ ಹತ್ರ ಇರ್ಬೇಕೇನೋ ಅಂತನ ಅತ್ತೆ ಕರ್ಕೊಂಬಂತು. ಹೌದಾ, ಬಂದಿದ್ದು ಒಳ್ಳೇದಾಯ್ತು. ಹಾ, ಬರೀ ಒಳಿಕೆ, ಬಾರಿ ಜಯಮ್ಮ ಒಳಿಕೆ.
ಇದೇ ನೋಡಮ್ಮ ಶ್ರೀದೇವಿರ್ ಮನೆ. ಹ್ಞೂ, ಇದೇ ಕಣಮ್ಮ ಮಂಜಿ. ಏನೋ ಬಡವರು, ಹಳೆ ಮನೆ, ಕಂಬದ ಮನೆ. ಹಾ, ನಿಮ್ಮ ಮನೆ ಹೆಂಗೈತ ನಾವೇನ್ ನೋಡಿಲ್ಲ. ಅಯ್ಯೋ, ಇವ್ರ ಮನೆ ಚೆನ್ನಾಗೈತ್ ಕಣೆ ರಂಗಮ್ಮ. ಇವ್ರದೇನೇನು ಹಳೆ ತೀರಾ ಹಳೆದೇನಲ್ಲ, ದೊಡ್ಡದಾಗೈತೆ ಮನೆ. ಏನಂದ್ರೆ ಒಂದ್ ಸ್ವಲ್ಪ ರಮ್ಮಯ್ಯ ರಪ್ಪ ಇಲ್ಲ ಅಷ್ಟೇನೆ. ಅದ್ ಬಿಟ್ರೆ ಇವರು ಚೆನ್ನಾಗಿದ್ದಾರೆ. ಇವಳು ಒಬ್ಳೇ ಮಗಳು, ಅವರಮ್ಮ ಇನ್ಯಾರು ಇಲ್ಲ, ಇವಳು ಒಬ್ಳೇನೆ. ಚೆನ್ನಾಗಿದ್ದಾರೆ. ಇವ್ರದ್ದು ಹಳೆ ಮನೆ ಆದ್ರೂನು ಗಟ್ಮುಟ್ಟಾಗೈತಿ. ತೀರಾ ಏನು ಈ ಮನೆ ನಿಮ್ಮಂಗೆ ಏನಿಲ್ಲ, ಚೆನ್ನಾಗಿದ್ದಾರೆ ಅವರು ತವ್ರ ಮನೆಗೆಲ್ಲನ. ಅಲ್ವೇನೆ ಮಂಜಿ? ಹೌದಾ? ಕುತ್ಕೊಳ್ರಿ, ಕುಕ್ಕಳಿ ಮಂಜಿ, ಹೋಗೋಣ ಕುಕ್ಕ. ಮಂಜಿ, ಸುಂದ್ರನು ಬಂದಿದ್ರೆ ಚೆನ್ನಾಗಿರೋದು. ಊಟ ಮಾಡ್ರಿ. ಊಟ ಬೇಡ ಕಣೆ ರಂಗಮ್ಮ. ನಮ್ಗೆ ಟೈಮ್ ಆಗುತ್ತೆ, ಊರಿಗೆ ಹೋಗ್ಬೇಕು. ಏನಂದ್ರೆ ನಮ್ಮ ಮಂಜಿನೂ ಸುಂದ್ರನು ಬಂದೇ ಇರ್ಲಿಲ್ಲ. ನಮ್ಮ ಅಣ್ಣ ಬೇರೆ ಕರ್ಕೊಂಬ ಕರ್ಕೊಂಬ ಸುಂದ್ರನ್ನ ನೋಡ್ಬೇಕು, ಎಷ್ಟೊಂದ್ ದಿನ ಆಗೈತೆ, ಈಗ ಬೇರೆ ಬುದ್ಧಿವಂತ ಆಗ್ಯವನೆ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ಕರ್ಕೊಂಬ ಅಂತನ ಹೇಳ್ತಿದ್ದ. ಹಂಗಾಗಿ ಕರ್ಕೊಂಬಂದೆ. ಹಾ, ನಮ್ ಸುಂದ್ರನು ಇವಾಗ ಎಲ್ಲ ಕೆಲಸನೂ ಮಾಡ್ತಾನೆ. ಅದು ನಮ್ಮ ಮಂಜಿಯಿಂದನ. ಮಂಜಿ ಬಂದಾಗಿಂದನ ನಮ್ಮ ಮನೆ ತುಂಬಾ ಬದಲಾಗಿದೆ. ನಮ್ ಸುಂದ್ರನು ಅಷ್ಟೇನೆ, ಎಲ್ಲ ಕೆಲಸನೂ ಕಲ್ತಿದ್ದಾನೆ. ಓ ಹೌದೇನು? ಇವಾಗ ಹಂಗಾರೆ ಹುಡುಗರ ಜೊತೆ ಪಡ್ಗುರ್ ಜೊತೆಗೆಲ್ಲ ಹೋಗಲ್ಲ ಅನ್ನು? ಹಾ, ಚೆನ್ನಾಗಿದ್ದಾನಾ? ಹ್ಞೂ ಕಣೆ ರಂಗಮ್ಮ. ಅಯ್ಯೋ, ನಮ್ ಸುಂದ್ರ ಎಷ್ಟು ಬದಲಾಗಿದ್ದಾನೆ ಅಂದ್ರೆ ನೀನ್ ನೋಡ್ಬೇಕು, ನೀನೇ ಆಶ್ಚರ್ಯ ಪಡ್ತೀಯ. ನಮ್ ರವಿನೂ ಅಷ್ಟು ಕೆಲಸ ಮಾಡಲ್ಲ ಇವಾಗ, ಅಷ್ಟು ಜವಾಬ್ದಾರಿ ತಾಮಲ್ಲ. ಅಷ್ಟು ಜವಾಬ್ದಾರಿಯಿಂದ ಎಲ್ಲ ಕೆಲಸನ ಅವನೇ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ನನ್ನ ಗಂಡಗೆ ಮತ್ತೆ ನಮ್ ರವಿಗೆ ಇವಾಗ ಎಷ್ಟೋ ಅಷ್ಟು ಕೆಲಸ ಕಡಿಮೆ ಆಗೈತೆ ನಮ್ ಸುಂದ್ರ ಜವಾಬ್ದಾರಿಯಿಂದನ ಮಾಡ್ತಿರೋದಕ್ಕೆ. ಹೌದಾ? ತುಂಬಾ ಸಂತೋಷ ಆಯ್ತು ಬಿಡಮ್ಮ. ಹೆಂಗೋ ಸುಂದ್ರನ್ನ ಬದ್ಲು ಮಾಡಕ್ಕೆ ಅವನ ಹೆಂಡತಿನೇ ಬರ್ಬೇಕಾಯ್ತು. ಮದ್ವೆ ಮಾಡೋದ್ಕೂನು ಸಾರ್ಥಕ ಆಯ್ತು ನೋಡು. ನಿಮ್ ಮನೆಗೆಲ್ಲ ಒಳ್ಳೇದಾಯ್ತು. ಹ್ಞೂ, ನಮ್ಮ ಮಂಜಿ ಬಂದ ದಸೆಯಿಂದನ ಎಲ್ಲ ಒಳ್ಳೇದಾಯ್ತು, ಎಲ್ರು ಚೆನ್ನಾಗಿದೀವಿ ಇವಾಗ. ನಮ್ ಸುಂದರನ ಬುದ್ಧಿವಂತ ಆದ. ಈಗ ಇನ್ನು ನಮ್ಮ ಮನೆಗೆ ಒಂದಿಷ್ಟು ಆದಾಯ ಜಾಸ್ತಿನೇ ಬರುತ್ತೆ. ಹಾ, ಹೆಂಗೋ ಬಿಡಮ್ಮ, ಚೆನ್ನಾಗಿರ್ರಿ. ಹಾ, ಕಾಪಿನಾದ್ರೂ ತಗೊಂಬರ್ತೀನಿ, ಇರ್ರಿ. ಅಯ್ಯೋ ರಂಗಮ್ಮ, ಕಾಪಿ ಬೇಡ, ಏನು ಬೇಡ. ನಾವು ಹೋಗ್ಬೇಕು, ಹೋಗ್ತೀವಿ. ಹಾ, ಏ ಅಪರೂಪಕ್ಕೆ ಬಂದಿದ್ದೀರಾ, ಹಂಗೆ ಹೋಗ್ತಿರಲ್ಲೇ. ಮಂಜಿನೂ ಅಪರೂಪಕ್ಕೆ ಬಂದವಳೆ, ಮೊದಲನೇ ಸಲ ನಮ್ಮ ಮನೆಗೆ ಬಂದವಳೆ, ಏನು ಕಾಪಿ ಕುಡಿದಂಗೆ ಉಮ್ದಂಗೆ ಹಂಗೆ ಹೋಗ್ತೀರಿ? ಇರ್ರಿ, ಪರವಾಗಿಲ್ಲಮ್ಮ. ಹಾ, ನಾವು ಇನ್ನೊಂದ್ಸಲ ಬರ್ತೀವಿ, ನಮಗೆ ಟೈಮ್ ಆಗುತ್ತೆ, ಹೋಗ್ತೀವಿ. ಹ್ಞೂ ಕಣೆ ರಂಗಮ್ಮ, ಇನ್ನ ಮಲ್ಲಿ ನೋಡ್ಕೊಂಡು ಹೋಗ್ತೀವಿ. ಮಲ್ಲಿ ಮಂತಕ್ಕೂ ಹೋಗಿಲ್ಲ, ಆಮೇಲೆ ಇಲ್ಲಿಗಾನ ಬಂದು ಬಂದಿಲ್ಲ ಜಯಮ್ಮ ಅಂತನ ನಿಂಗಮ್ಮ ಖ್ಯಾತೆ ತೆಗಿತಾಳೆ. ಅದಕ್ಕೆ ಹೋಗಿ ಹೆಂಗ್ ನೋಡ್ಕೊಂಡು ಬರ್ತೀವಿ. ನಮ್ಗೇನು ಹೋಗ್ಬೇಕು ಅಂತ ಏನು ಆಸೆ ಇಲ್ಲ, ಹೋಗಿ ನೋಡಿರ ನೋಡ್ಕೊಂಡ್ ಬಂದ್ರು ಅನ್ನೋ ಶಾಸ್ತ್ರ ಮುಗಿಸ್ಕೊಂಡು ಹೋಗ್ತೀವಿ ಅಷ್ಟೇನೆ. ಇಲ್ಲಿಗಾನ ಬಂದು ಹೋಗಲಿಲ್ಲ ಅಂತಂದ್ರೆ ಬೈಕ್ ಎಂತಾಳಲ್ಲ ಮಲ್ಲಿ. ಆಮೇಲೆ ನಾವು ತವ್ರ ಮನೆಗೆ ಬಂದಾಗ ಅಯ್ಯೋ ಇವರು ನನ್ಗೆ ಹೆರಿಗೆ ಆಗಿದ್ರು ನೋಡಕ್ಕೆ ಬಂದಿಲ್ಲ ಅಂತನ ಮಕ ಮುತ್ತಿ ತಿರುವಿರೆ ಯಾರು ಅಲ್ವಾ? ಹೋಗಿ ನೋಡ್ಕೊಂಬರೋಣ. ಹೌದೌದು, ಹೋಗಿ ನೋಡ್ಕೊಂಡು ಹೋಗ್ರಿ. ಹುಳ ಬಂದಿದ್ರೆ. ಸರಿ ಅಮ್ಮ, ಬರ್ತೀನಿ. ಬಾರೆ ಮಂಜಿ. ಜಯಮ್ ಎಲ್ಲಿಗೋದ್ರುನು ತನ್ನ ದಿಮಾಕ್ ಬಿಡಲ್ಲ ನೋಡು.
ಓ ಜಯಮ್ಮ, ಬರ್ಬೇಕು. ಯಾವಾಗ ಬಂದ್ರಿ ಊರಿಗೆ? ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಮ್ಮ. ನೀವು ಚೆನ್ನಾಗಿದ್ದೀರಾ? ನಿಮ್ಮ ಮಗಳು ಚೆನ್ನಾಗಿದ್ದಾಳಾ? ನಿಮ್ಮ ಮೊಮ್ಮಗ ಚೆನ್ನಾಗಿದ್ದಾನಲ್ಲ? ನಮ್ಮ ಅಣ್ಣನ ಮೊಮ್ಮಗ ಚೆನ್ನಾಗಿದ್ದಾನಾ? ಹ್ಞೂ ನಮ್ಮ, ಎಲ್ಲ ಚೆನ್ನಾಗಿದ್ದಾರೆ. ನನ್ನ ಮೊಮ್ಮಗ, ನಿಮ್ಮ ಅಣ್ಣನ ಮೊಮ್ಮಗ ಎಲ್ಲರೂ ಒಂದೇನೆ, ಚೆನ್ನಾಗಿದ್ದಾರೆ. ಬರಿ ಒಳಿಕೆ. ಹೌದಾ? ಇವಳು ನನ್ನ ಸೊಸೆ, ನಮ್ಮ ಸುಂದ್ರು ನೆಂತಿ. ನಿನ್ ಮಗುಗೂ ಮದುವೆ ಮಾಡ್ದಂತೆ. ಎಲ್ಲಿ ನಿನ್ ಸೊಸೆ? ನನ್ನ ಸೊಸೆ ಇಲ್ಲೇ ಎಲ್ಲ ಹೋಗಿದ್ದಾಳೆ, ಬತ್ತಾಳೆ ಇರು. ಹಾ, ನಡಿ ಒಳಿಕೆ. ಏನಮ್ಮ, ಚೆನ್ನಾಗಿದ್ಯಾ? ಏನ್ ನಿನ್ನ ಹೆಸರು? ನನ್ನ ಹೆಸರು ಮಂಜಿ ಅಂತ ಆಂಟಿ. ಹಾ, ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಮ್ಮ, ಬಾ ಒಳಿಕೆ. ಓ ದೊಡ್ಡಮ್ಮ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಮ್ಮ. ನಿನಗೆ ಹೆರಿಗೆ ಆಗೈತೆ ಅಂತ ಕೇಳಿದ್ವಿ, ಅದಕ್ಕೆ ಊರಿಗೆ ಬಂದಿದ್ವಲ್ಲ ನಾನು, ಸುಂದ್ರ, ನಮ್ಮ ಸುಂದ್ರನ ಹೆಂಡತಿ ಎಲ್ಲನ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಮೇಲೆ ನೀನು ಇಲ್ಲಿಗಾನ ಬಂದು ಮಾತಾಡ್ಸಕ್ ಬರ್ಲಿಲ್ವಲ್ಲ ಅಂತ ಬೈಕ ಬರೋದಲ್ಲ, ಅದಕ್ಕೆ ಬಂದ್ವಿ. ಚೆನ್ನಾಗಿದ್ದಾನ ನಿನ್ ಮಗ? ಹ್ಞೂ ದೊಡಮ್ಮ, ತುಂಬಾ ಚೆನ್ನಾಗಿದ್ದಾನೆ. ಬರೀ ಕುತ್ಕೋ ಬರ್ರಿ. ಚೆನ್ನಾಗಿದ್ದಾನೆ. ಎಲ್ಲ ನಮ್ಮ ರಾಜನ ಹೋಲ್ಕೆನೆ. ನಮ್ಮ ರಾಜನ ಹೋಲ್ಕೆ ಅಂದ್ರೆ ನಮ್ಮ ಸಾವುಕಾರರ ಮನೆ ಹೋಲ್ಕೆ ತುಂಬಾ ಐತೆ. ನಿಮ್ಮನೆ ಕಡೆದು ಒಂದಿಷ್ಟು ಹೋಲ್ಕೆ ಇಲ್ಲ ಕಣೆ ಮಲ್ಲಿ. ಹಾ, ಎಲ್ಲನ ನಮ್ಮ ಅಣ್ಣನ ಮನೆ ಕಡೆದೆ ಎಲ್ಲ ಹೋಲ್ಕೆ. ಹಾ <laughs> ಹಾ, ಹೌದು ದೊಡಮ್ಮ, ಎಲ್ಲ ಅವ್ರ ಅಪ್ಪನಂಗೆ ಇದ್ದಾನೆ. ಚೆನ್ನಾಗಿದ್ದಾನೆ. ಮತ್ತೆ ಎಲ್ಲಿ ಸುಂದ್ರನ್ ಕರ್ಕೊ ಬರ್ಲಿಲ್ವಾ? ಇಲ್ಲ, ಅವನು ಎಲ್ಲ ಹೊಲ್ತಕ್ ಹೋದ ಪದ್ದು ಜೊತೆಗೆ, ಅದಕ್ಕೆ ಮಂಜಿನ ಕರ್ಕೊಂಡ್ ಬಂದೆ, ಮಾತಾಡ್ಸ್ಕೊಂಡು ಹೋಗೋಣ ಬಾರಮ್ಮ ಅಂತಾನ. ಕುತ್ಕೊಳ್ರಿ ದೊಡಮ್ಮ, ಊಟ ಮಾಡ್ಕೊಂಡು ಹೋಗಿರಂತೆ. ಮಂಜಿ ಕುತ್ಕೊಳ್ಳಮ್ಮ. ಹೆಂಗೋ ನೀನು ಮದ್ವೆ ಆದಾಗಿಂದ ನಮ್ಮ ಊರಿಗೆ ಬಂದೇ ಇರ್ಲಿಲ್ಲ. ನೀನ್ ನೋಡಿ ತುಂಬಾ ಸಂತೋಷ ಆಯ್ತು. ಚೆನ್ನಾಗಿದೀಯಾ? ಸುಂದರ ಚೆನ್ನಾಗಿದ್ದಾನಾ? ರವಿ ಅಣ್ಣ ಚೆನ್ನಾಗಿದ್ದಾನಾ? ಶ್ರೀದೇವಿ ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ? ಹ್ಞೂ ಅಕ್ಕ, ಎಲ್ಲರೂ ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ನಿಮ್ಮ ಪಾಪು ತುಂಬಾ ಮುದ್ದಾಗಿದೆ. <laughs> ಕುತ್ಕೊಳ್ರಿ, ಯಾಕೆ ನಿಂತ ಇದ್ದೀರಾ? ಎಲ್ಲೇ ನಿಂಗಮ್ಮ, ನಿನ್ ಸೊಸೆ ಬರ್ಲೇ ಇಲ್ಲ, ಎಲ್ಗೋದ್ಲು? ಅವಳು ಇಲ್ಲೇ ಎಲ್ಲ ಹೋಗಿದ್ದಾಳೆ, ಬತ್ತಾಳೆ ಈಗ್ಲೇ ಆಗ್ಲನ. ಕುತ್ಕೊಳ್ರಿ ನೀವು. ಕುಕ್ಕಮ್ಮಕ್ಕೊಂದು ಮಂಚ ಯಾತು ಇಲ್ಲಮ್ಮ ನಿಮ್ಮ ಮನೆಯಾಗಿ. ಹಾ, ನಮ್ಮ ಅಣ್ಣಯ್ಯ ಮನೆ ಬೀಗ್ತನ ಮಾಡಿದೀರಾ, ಅದಕ್ಕೆ ತಕ್ಕಂಗೆ ಒಂದ್ ಮನೆಗಿನೇ ಕಟ್ಕೊಂಡು ಒಂದ್ ಮಂಚ ಗಿಂಚ ಕುಕ್ಕಣ್ ಮಕ್ ನಿಂತ್ಕಮಕ್ಕೆ ಅದೆಲ್ಲ ಮಾಡ್ಕೋಬೇಕಮ್ಮ ನೀವು. ಹಾ, ಏನ್ ಮಾಡೋದೆ ಜಯಮ್ಮ, ನಮ್ಗೆ ಅಂತ ಅದೃಷ್ಟ ಇಲ್ವಲ್ಲ. ನಾವು ನೋಡಿದ್ರೆ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ, ಅದನ್ನೆಲ್ಲ ತಾಂಬರಕ್ಕೆ ಎಷ್ಟೊಂದು ದುಡ್ಡು ಬೇಕು. ನಮ್ ತಗೇನ್ ಅಡ್ಕೆ ತೋಟ ತೆಂಗಿನ ತೋಟ ಐತೇನಮ್ಮ ನಿಮ್ಮ ಅಣ್ಣ ಯಾರ್ದಿದ್ದಂಗೆ? ಹಾ, ನಾವೂನು ಕೂಲಿ ಮಾಡ್ಕೊಂಡು ಜೀವನ ಮಾಡೋರು. ಹೆಂಗೋ ಅತ್ಲಾಗೆ ಇದ್ದಿದ್ರಲ್ಲಿ ಸಾಲ ಮಾಡ್ದಂಗೆ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ, ಸಾಕು ಬಿಡಮ್ಮ, ಏನ್ ಮಾಡಕ್ಕಾಗುತ್ತೆ. ಬಂದಿರೋರುನು ಅರ್ಥ ಮಾಡ್ಕೊಂತಾರೆ. ಹಾ, ಬಡವರು ಅಂತಾನ ಅರ್ಥ ಮಾಡ್ಕೊಂಬ್ಲೇಬೇಕು, ಇನ್ನೇನ್ ಮಾಡಕ್ಕಾಗುತ್ತೆ, ಬೇರೆ ದಾರಿನೇ ಇಲ್ವಲ್ಲ. ಇದೇನಿದು, ಈ ಮಂಜಿ ಇಲ್ಲಿಗೆ ಯಾಕ್ ಬಂದವಳೆ? ಇವಳು ಇವ್ರ ಸೊಸೆನಾ? ಇವಳೇನೆ ನಿಂಗಮ್ಮ ನಿನ್ ಸೊಸೆ? ಹ್ಞೂ, ಇವಳೇ ನನ್ನ ಸೊಸೆ. ಇವಳ ಹೆಸರು <laughs> ಪುಷ್ಪ ಅಂತಾನ. ನಮಸ್ಕಾರ ಅಕ್ಕ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀವಿ. ಇವಳು ನನ್ನ ಸೊಸೆ ಮಂಜಿ ಅಂತಾನ. ಗೊತ್ತು ಗೊತ್ತು ಅತ್ತೆ, ಇವಳು ನಮ್ಮೂರೇನೆ. ನಿಮ್ಮೂರೇನೆ ಇವಳು? ಏನೇ ನಿಂಗಮ್ಮ, ನಿನ್ ಸೊಸೆ ನನ್ನ ಸೊಸೆದು ಒಂದೇ ಊರು ಹಂಗಾದ್ರೆ? ಹೌದೇನೆ ಪುಷ್ಪ, ನಿಮ್ಮ ಊರ ಇವಳು? ಹೌದತ್ತೆ, ನಮ್ಮೂರೇನೆ. ನನಗೆ ಗೊತ್ತಿರ್ಲಿಲ್ಲ ಇವ್ರ ಸೊಸೆ ಅಂತಾನ. ಯಾವ್ದೋ ಊರಿಗೆ ಮದುವೆ ಮಾಡ್ಕೊಂಡು ಹೋಗಿದ್ದಾಳೆ ಅಂತ ಗೊತ್ತಿತ್ತು.
ಇವ್ರ ಸೊಸೆ ಅಂತ ಗೊತ್ತಿರ್ಲಿಲ್ಲ. ಬಿಡಿ, ಗೊತ್ತಾಯ್ತಲ್ಲ ಈಗ. ನನಗೂ ಅಷ್ಟೇ, ನನಗೂ ಗೊತ್ತಿರ್ಲಿಲ್ಲ, ಈಗಲೇ ಗೊತ್ತಾಗಿದ್ದು. ಬಾರತ್ತೆ, ಹೋಗೋಣ. ಅಯ್ಯೋ, ಇರಿ, ಹೋಗಿರಂತೆ. ಯಾಕೆ ಈಗ ಬಂದು ಹಂಗೆ ಹೋಗ್ತೀರಾ? ಊಟ ಮಾಡ್ಕೊಂಡು ಹೋಗಿರಂತೆ. ಅಡ್ಗೆ ಮಾಡ್ತೀನಿ. ಬ್ಯಾಡಮ್ಮ, ಅಡ್ಗೆ ಗಿಡ್ಗೆ ಮಾಡ್ಕೊಂಡು ಕೂಕಮ್ಮಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ, ನಾವು ಹೋಗ್ಬೇಕು. ಹಾ, ನಡಿಯ ಮಂಜಿ, ಹೋಗೋಣ. ಸರಿ ಮಲ್ಲಿ ಅಕ್ಕ, ಬರ್ತೀವಿ ನಾವು. ಬರ್ತೀವಿ ಕಣೆ ಮಲ್ಲಿ, ಚೆನ್ನಾಗಿ ನೋಡ್ಕೊ. ಆಯ್ತು, ಹೋಗ್ ಬರ್ರಿ, ಒಳ್ಳೇದಾಗ್ಲಿ. ಯಾಕೆ ಪುಷ್ಪ, ಅವಳು ನೋಡಿದ ತಕ್ಷಣ ಹಂಗಾಗ್ಬಿಟ್ಟೆ? ಅವಳು ಒಂಥರ ಮಾತಾಡ್ತಾ ಇದ್ಲು. ಒಂದೇ ಊರು ಅಂದಮೇಲೆ ಯಾಕೋ ಸರಿಯಾಗಿ ಮಾತೇ ಆಡ್ಲಿಲ್ಲ. ಯಾಕೆ, ನಿಮಗೂ ಅವ್ರಿಗೂ ಆಗಲ್ವಾ? ಇಲ್ಲ ಅತ್ತೆ, ಅವ್ರಿಗೂ ನಮಗೂ ಆಗಲ್ಲ. ಹಂಗಾಗಿ ಅವಳ ಮಕ ನೋಡಿದ ತಕ್ಷಣ ನನಗೆ ಆಶ್ಚರ್ಯನೂ ಆತು, ತರ ಸಿಟ್ಟುನು ಬಂತು. ಇವರಮ್ಮ ಐತಲ್ಲ, ಇವರಮ್ಮ ಸರಿ ಇಲ್ಲ. ಹೋಗ್ಲಿ ಬಿಡು. ಏನ್ ಮಾಡಕ್ಕಾಗುತ್ತೆ? ಮಲ್ಲಿ, ನಿನಗೆ ಊಟ ಕಿಕ್ಕ ಬರಲ್ಲ? ಬಿಸಿ ಬಿಸಿ ಅನ್ನ ಆಗೈತೆ, ಸಾರು ಬಿಸಿ ಮಾಡ್ಕೊಂಡು ತಗೊಂಬರ್ತೀನಿ. ಸರಿ ಅಮ್ಮ, ಆಯ್ತು, ಇಟ್ಕೊಂಬ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.